ಓಪನ್ ಮಾಡಿದಾಗ ಬಾಕ್ಸ್ನ ತೋರಿಸ್ತೀನಿ ನಿಮಗೆ. ಓಪನ್ ಮಾಡಿದಾಗ ರೆಕಾರ್ಡೆಡ್ ಮೆಸೇಜ್ ಬರುತ್ತೆ. ಒಂದು ಶರ್ಟ್ ಬಿಚ್ಚಿ, ಒಂದು ಕವರ್ ಇದೆ, ಕವರ್ ಕಟ್ ಮಾಡಿ, ಎರಡು ಪ್ಯಾಡ್ ಇದೆ, ತೆಗೀರಿ ಅಂತ ಹೇಳುತ್ತೆ. ನೋಡೋಣ. ಇದೇ pad.
Begin by removing all clothing from the patient's Clothing if needed.
Remove the clothing from patient chest. ಹಾ, ಬೇಗ.
When patient's chest is bare, remove protective cover and take out white adhesive pads.
ಇದು ತೆಗೀರಿ ಅಂತ ಹೇಳುತ್ತೆ, ತೆಗಿಯಲ್ಲ ಈಗ. ಏನು ಹೇಳ್ತಾ ಅಂತ ಹೇಳ್ಬಿಡ್ತೀನಿ. ಏನು ಹೇಳ್ತಪ್ಪ ಅಂತಂದ್ರೆ,
When patient's
cover open ಮಾಡಿ, ಶರ್ಟ್ ಬಿಚ್ಚಿ, ಇದು ತೆಗಿಯೋಂಗಿಲ್ಲ. ಒಂದ್ಸತಿ ತೆಗೆದ್ರೆ 5,000 ರೂಪಾಯಿ ಡಮಾರು, ವೇಸ್ಟ್ ಮಾಡಬಾರ್ದು. ಇದನ್ನ ತೆಗೀರಿ ಅಂತ ಹೇಳುತ್ತೆ. ಒಳಗಡೆ ಪ್ಯಾಡ್ ಇದೆ ಅಂತ ಹೇಳುತ್ತೆ. ಆ ಪ್ಯಾಡ್ನ ಎಲ್ಲಿಡಬೇಕು ಅಂತ ತೋರಿಸುತ್ತೆ.
chest is bare, remove
ಅಂತ ಬಟ್ಟೆ ತೆಗೆದ್ಬಿಟ್ಟು ಕವರ್ ಓಪನ್ ಮಾಡಿ, ಎರಡು ಪ್ಯಾಡ್ ತೋರಿಸರ ಇಡಿ ಅಂತ ಹೇಳುತ್ತೆ. ಇಟ್ಟ ತಕ್ಷಣ ಬಟನ್ ಆನ್ ಮಾಡಿದಾಗ ಹಾರ್ಟ್ ಬೀಟು 35-40 ಇತ್ತು ಅಂತಂದ್ರೆ ರೆಕಾರ್ಡೆಡ್ ಮೆಸೇಜ್ ಬರುತ್ತೆ. "Don't use automatic, do it manually" ಅಂತ ವಾಯ್ಸ್ ಬರುತ್ತೆ. ಕೈಯಲ್ಲೇ ಪ್ರೆಸ್ ಮಾಡಬೇಕು, ನಾನು ತೋರಿಸ್ಕೊಟ್ಟಾಗ. ಹಾರ್ಟ್ ಬೀಟೇ ಇಲ್ಲ, ಝೀರೋ. ಪುನೀತ್ ರಾಜ್ಕುಮಾರ್, ಹಾರ್ಟ್ ಬೀಟೇ ಇಲ್ಲ. ಅದು ಇಟ್ಟಾಗ ರೆಕಾರ್ಡೆಡ್ ಮೆಸೇಜ್ ಬರುತ್ತೆ. "Take off your hands now, instrument will work automatically" ಅಂತ ವಾಯ್ಸ್ ಬರುತ್ತೆ. ಮುಟ್ಟಬೇಡಿ ಅನ್ನ ಅಂತ ಹೇಳುತ್ತೆ, ದೂರ ಇರಿ ಅಂತ ಹೇಳುತ್ತೆ. ಹಾರ್ಟ್ ಬೀಟ್ ಇಲ್ಲದೆ ಇರ್ಬೇಕಾದ್ರೆ ಸೆನ್ಸ್ ಆಗುತ್ತೆ. ಆಗ ಕರೆಂಟ್ ಪಾಸ್ ಆಗ್ಬಿಟ್ಟು ಬಿಜ್ಗುಮ್ ಬಿಜ್ಗುಮ್ ಅಂತ ಹಾರ್ಟ್ನ ಪ್ರಚೋದನೆ ಮಾಡಿ ಎಬ್ಸತ್ತೆ. ಪುನೀತ್ ರಾಜ್ಕುಮಾರ್ ಸಾಯೋ ಟೈಮಲ್ಲಿ ಕಾರ್ಡಿಯಾಕ್ ಅರೆಸ್ಟ್ ಆಯ್ತು ಅವನಿಗೆ, ಇರಲಿಲ್ಲ. ಡಾಕ್ಟರ್ ಅಡ್ವೈಸ್ ಮಾಡಬಾರ್ದಾಗಿತ್ತ. 2.5 ಲಕ್ಷ ಜುಜುಬಿ ಅವನಿಗೆ. ಪ್ರಮಾಣವಾಗಿ ಹೇಳ್ತಾ ಇದ್ದೀನಿ, ಅದು ಇದ್ದಿದ್ದಿದ್ರೆ 46 years young energetic hero ನಾನು ಕಳ್ಕೊತಾ ಇರಲಿಲ್ಲ. ನಮ್ಮ ದೇಶದಲ್ಲಿ ನಾನು ವೀಕ್ ಆಗಿದ್ದೀನಿ, ಅದಕ್ಕೆ ಹೇಳ್ತಾ ಏನು ಗೊತ್ತಿಲ್ಲ. ನಾನು ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ದೆ, ಅದಕ್ಕೆ ತೊಗೊಂಡಿದ್ದಾರೆ ಅವರು, ಅಲ್ವೇನ್ರಿ? ನಾನು ಲಾಸ್ಟ್ ಟೈಮ್ ಪಾಠ ಮಾಡಕ್ಕೆ ಬಂದಾಗ ಹೇಳಿದ್ದೆ, ಇದು ಇರಬೇಕ್ರಿ ಅಂತ. ಹೊಸದು 2.5 ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡಿದ್ದಾರೆ. ಯಾರಿಗೂ ಆಗೋದು ಬೇಡ. ಆದಾಗ ಎಲ್ಲಿರ್ತಿದ್ದು? ರಿಸೆಪ್ಷನ್. ರಿಸೆಪ್ಷನ್ ಯಾರಿಗೂ ಆಗೋದು ಬೇಡ. ಆದಾಗ ಗಾಬರಿ ಆಗಬೇಡಿ. ರಿಸೆಪ್ಷನ್ಗೆ ಹೋಗಿ ನೀವು ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. ಜಸ್ಟ್ ಓಪನ್ ಮಾಡಿ, ಬಟ್ಟೆ ಬಿಚ್ಚಿ, ಕವರ್ ಓಪನ್ ಮಾಡಿ, ಎರಡು ಪ್ಯಾಡ್ ಇದೆ, ಇಲ್ಲೊಂದು ಇಲ್ಲೊಂದು ಇಡಿ, ಬಟನ್ ಒತ್ತಿ, ಆಟೋಮೆಟಿಕ್ ಆಗಿ 40, 30 ಇದೆ, ಅದೇ ಇಂಪ್ರೂವ್ ಮಾಡುತ್ತೆ. ಇಲ್ಲ ಅಂದ್ರೆ ಕೈ ತೆಗೀರಿ ಅಂತ ಹೇಳುತ್ತೆ ಇಂಗ್ಲೀಷಲ್ಲಿ. ತೆಗೀರಿ, ವರ್ಕ್.
ಗೊತ್ತಾಯ್ತಾ? ಬಿಲ್ಡಿಂಗ್ fire ಆದಾಗ, ಫ್ಯಾಕ್ಟ್ರಿ fire ಆದಾಗ ರೇಸ್ ಅಂತ ಗೊತ್ತಿರಬೇಕು. ರನ್ನಿಂಗ್ ರೇಸ್ ಅಲ್ಲ, ರೇಸ್ ಅಂದ್ರೆ ಏನು ಅಂತ ಹೇಳ್ತೀನಿ. RAC, rescue the client in immediate danger. ಯಾವುದೇ ಬಿಲ್ಡಿಂಗ್ ಅಲ್ಲಿ, ಮಾಲಲ್ಲಿ fire ಆದಾಗ ನೀವು ಒಬ್ಬರೇ ಓಡೋಗ್ಬಿಟ್ಟು ಇನ್ನೊಬ್ಬರನ್ನು ಕಾಪಾಡಿ, ರೆಸ್ಕ್ಯೂ ಮಾಡಿ. ಎ, ಅಲರ್ಟ್. ಯಾರು ಫಸ್ಟ್ ಬೆಂಕಿ ನೋಡ್ತೀರೋ ಜೋರಾಗಿ ಕೂಗ್ಕೊಳ್ಳಿ, ಬೆಂಕಿ ಬೆಂಕಿ ಅಂತ. ಇಲ್ಲ ಮ್ಯಾನ್ಯಲ್ ಕಾಲ್ ಪಾಯಿಂಟ್ ಇದೆ ನಿಮ್ಮ ಹತ್ರ? fire ಪಾಯಿಂಟ್ ಇದೆಯಾ? ಇದ್ರೆ ಅದನ್ನ ಹೊಡೀರಿ, ವೈ ವೈ ಆರಾಮ್ ಬರುತ್ತೆ. ಏನೂ ಇಲ್ಲ ಅಂದ್ರೆ ಜೋರಾಗಿ ಕಿರ್ಚ್ಕೊಳ್ಳಿ, fire fire ಅಂತ. ಇಲ್ಲ ಅಂದ್ರೆ ಸೆಕ್ಯೂರಿಟಿಗೆ ಫೋನ್ ಮಾಡಿ. C, contain doors and windows. E, extinguish ಮಾಡಕ್ಕೆ ಟ್ರೈ ಮಾಡಿ, ಆಗಿಲ್ಲ ಅಂದ್ರೆ ಜಾಗ ಖಾಲಿ ಮಾಡಿ. ನೀವೆಲ್ಲ ಆರಿಸ್ಲೇಬೇಕಂತಿಲ್ಲ. ಚಿಕ್ಕ fire ಆದ್ರೆ ಆರಿಸಿ, ದೊಡ್ಡದಾಗೋಯ್ತು ಅಂದ್ರೆ ಏಯ್ ನಿಮ್ ಟ್ರೈನಿಂಗ್ ಕೊಟ್ಟಿದ್ದೀವಿ ಮಾಡ್ರಿ ಅಂತ ಹೇಳಲ್ಲ. ನಿಮ್ಗೆ ಆಗಿಲ್ಲ ಅಂದ್ರೆ ಜಾಗ ಖಾಲಿ ಮಾಡಿ. ಮಿಷನ್ ಸುಟ್ಟೋದ್ರೆ ಇನ್ನೊಂದು ಮಿಷನ್ ತಗೋಬೋದು. ಒಬ್ಬ ಅಪ್ಪ ಸತ್ತೋಗ್ಬಿಟ್ರೆ ಇನ್ನೊಬ್ಬ ಅಪ್ಪನ ತರಕ್ಕಾಗಲ್ಲ. ಅದಕ್ಕೋಸ್ಕರ ಟ್ರೈನಿಂಗ್ ಆಗಿದೆ, ಗೊತ್ತಿದೆ ಅಂದ್ರೆ ಆಫ್ ಮಾಡಿ, ಮಾಡದೇ ಇರ್ಬಿಡಿ. ಸಣ್ಣ ಸಣ್ಣ fire ಮಾಡಿ. ದೊಡ್ಡದಾಯ್ತು ಡೇಂಜರ್ ಇದ್ರೆ ಜಾಗ ಖಾಲಿ, ಇವ್ಯಾಕ್ಯುಯೇಟ್. ಈಗ how to survive fire, ತಪ್ಪಿಸ್ಕೊಳ್ಳೋದು ಹೇಗೆ? ಬೆಂಕಿ ಆಗ ಬಿಲ್ಡಿಂಗ್ ಹೋಗಿದ್ದಾರೆ ಯಾವ ಮಾಲ್ಗೆ, buy one take five free jeans pant ಅಂತ ಹಾಕಿದ್ದಾರೆ. ಅರ್ಧ ಬೆಂಗಳೂರು 7ನೇ ಮಾಡಿದೆ ಒಂದು ಮಾಲಲ್ಲಿ fire ಆಗೋಯ್ತು, ಏನ್ ಮಾಡ್ಬೇಕು? Don't get trap, ಸಿಗಾಕೋಬೇಡಿ. Cover your mouth and nose with damp cloth where possible. ಯಾವುದೇ ಬಿಲ್ಡಿಂಗ್ ಅಲ್ಲಿ ಬೆಂಕಿ ಆದ್ರೆ ಮುಖ ಮೇಲೆತ್ಕೊಂಡ್ ಬರಬೇಡಿ. fire ಆದ್ರೆ ಬರೋ ಸ್ಮೋಕ್ ಎಲ್ಲ ಗಾಳಿಗಿಂತ ಜಾಗರ ಮೇಲಕ್ಕೆ ಹೋಗುತ್ತೆ. ವಿಷ ಅದಿನ ಕಾರ್ಬನ್ ಮಾನಾಕ್ಸೈಡ್ ಹೇಳಿದೆ, ಕಾರ್ಬನ್ ಮಾನಾಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್ ಎಲ್ಲ ಇರುತ್ತೆ. ಮುಖ ಮೇಲ್ಸ್ಕೋಬೇಡಿ. Cover your mouth and nose with damp cloth. Kerchief ತಗೊಂಡು ಮೂಗು ಮತ್ತೆ ಬಾಯಿ ಮುಚ್ಕೊಳ್ಳಿ. ಸಾಧ್ಯವಾದರೆ ಒದ್ದೆ ಮಾಡಿದ್ರೆ ಒಳ್ಳೇದು. ಯಾಕೆ ಸಾಧ್ಯವಾದ್ರೆ ಅಂತೀರಾ ಸರ್ ಅಂದ್ರೆ, ಇಲ್ಲಿ ಬೆಂಕಿ ಇದೆ, ಇಲ್ಲಿ ನೀರಿದೆ, ನೀರು ಒದ್ದೆ ಮಾಡಕ್ ಹೋಗಿ ಬೆಂಕಿ ಸಿಗಾಕೊಂಬೇಡಿ ಅಂತ. ಅಲ್ಲಿ ಬೆಂಕಿ ಇದೆ, ಇಲ್ಲಿ ನೀರಿದೆ ಅಂದ್ರೆ ಒದ್ದೆ ಮಾಡ್ಕೊಳ್ಳಿ. ಒದ್ದೆ ಮಾಡ್ಕೊಂಡ್ರೆ ಫಿಲ್ಟರ್ ತುಂಬಾ ಚೆನ್ನಾಗುತ್ತೆ ಹೊಗೆನ, ಅದಕ್ಕೋಸ್ಕರ. ಇಲ್ಲ ಅಂದ್ರೆ ಒದ್ದೆ ಮಾಡಿ ಹುಡ್ಕೊಂಡು ಹೋಗ್ಬಿಡಿ, ಪರವಾಗಿಲ್ಲ. Cover your mouth and nose ಇಟ್ಕೊಳ್ಳಿ. Keep low to the floor. Building ಆಚೆ ಬರ್ಬೇಕಾದ್ರೆ ಆದಷ್ಟು ಬಗ್ಕೊಂಡು ಬನ್ನಿ ಕೆಳಗಡೆಗೆ, ಹೋಗಿ ಮೇಲಕ್ಕೆ ಹೋಗ್ತಾ ಇರುತ್ತೆ. ನೀವು ಬಗ್ಕೊಂಡು ಸಾಧ್ಯ ಬರುತ್ತೆ ಎಳ್ಕೊಂಡ್ ಬನ್ನಿ. ಎಷ್ಟು ಕೆಳಗಡೆ ಬರ್ತಾರೆ ಅಷ್ಟು ಒಳ್ಳೇದು ಬೆಂಕಿ ಆದಾಗ. Keep low to the floor. Don't hide. ಬೆಂಕಿ ಆಯ್ತು ಹೆದರ್ಕೊಂಡು ಟೇಬಲ್ ಕೆಳಗೋ, ಕಬೋರ್ಡ್ ಹಿಂದೆನೋ, ಕಬೋರ್ಡ್ ಒಳಗಡೆ ಬಚ್ಚಿಟ್ಕೊಂಡ್ಬಿಡ್ಬೇಡಿ. fire ಬ್ರಿಗೇಡ್ ಬರ್ತಾರೆ, ಏ ಈ ರೂಮ್ ಯಾರು ಇಲ್ಲಮ್ಮ, ನೀವು ಅಡಿಗೆ ಹೋಗಿದ್ರ ಗೊತ್ತಿಲ್ಲ, ಕಬೋರ್ಡ್ ಒಳಗೆ ಇದ್ರ ಗೊತ್ತಿಲ್ಲ, ಏ ರೂಮ್ ಯಾರು ಇಲ್ಲಮ್ಮ, ನೆಕ್ಸ್ಟ್ ರೂಮ್ ಹೋಗ್ಬಿಡ್ತಾರೆ. You are trap, ಸಿಗಾಕೊಂಡು ಸಿಗಾಕೋಬಾರ್ದು. ಕಾಪಾಡಿ ಕಾಪಾಡಿ ಅಂತ ಕಿರ್ಚ್ಕೋತಾ ಇರ್ಬೇಕು. ನೋಡಿದ್ರು ನಿಮ್ಮನ್ನ, ಕೇಳಿದ್ರು ನಿಮ್ಮನ್ನ ಕರ್ಕೊಂಡ್ಬರ್ತಾರೆ.
Be determined to survive. ನಮ್ಮ ಬದುಕೇ ಬದುಕ್ತಿಂದ ಆತ್ಮವಿಶ್ವಾಸ ಇಟ್ಕೊಳ್ಳಿ. ಅಯ್ಯೋ, ಈ ಬಿಲ್ಡಿಂಗ್ ಬೆಂಕಿ ಹಾಕ್ಬಿದೆ, ನಾನು ಸತ್ತೋಗ್ಬಿಟ್ರೆ ನನ್ನ ಹೆಂಡತಿನ ಯಾರು ಮದುವೆ ಆಗ್ತಾರೆ? ಎದುರುಗಡೆ ಒಂದು ಕಣ್ಣು ಹೊಡಿತಾ ಇದ್ದ, ಅವ್ನು ಮದುವೆ ಆಗ್ತಾನೋ? ಪಕ್ಕದ ಮೇಲೆ ವೈರ್ ಆಗ್ತಾ ಇದ್ದ, ಅವ್ನು ಮದುವೆ ಆಗ್ತಾನೆ ನನ್ನ ಹೆಂಡತಿ ನಾನು ಸತ್ತೋಗ್ಬಿಟ್ರೆ? ಅವನು ಇವನು ಯೋಚನೆ ಬರಬಾರ್ದು ನಿಮ್ಗೆ. ನಾನು ಸಾಯಲ್ಲ ಅಂತ ಆತ್ಮವಿಶ್ವಾಸ ಇರಬೇಕು. Be determined to survive. ನಮ್ಮ ಬದುಕೇ ಬದುಕ್ತಿಂತ ಆತ್ಮವಿಶ್ವಾಸ ಇಟ್ಕೊಳ್ಳಿ. ಜೋ ಡರ್ ಗಯಾ ವೋ ಮರ್ ಗಯಾ, ಹೆದರ್ಕೋಬಾರ್ದು. ಈ ಕ್ಲೋತ್ ಕ್ಯಾಚಸ್ fire. ಬಟ್ಟೆಗೆ ಬೆಂಕಿ ಹಾಕೊಂಡ್ಬಿಟ್ರೆ, ಹತ್ಕೊಂಡ್ಬಿಟ್ರೆ. ಏನ್ ನಿಮ್ಮ ಹೆಸರು? ಯಾವ ಊರು? ದೊಡ್ಡಬಳ್ಳಾಪುರ. ಸತೀಶು ಪಕ್ಕದ ಮನೆ ಹುಡುಗಿನ ಲವ್ ಮಾಡ್ಬಿಟ್ರು. ಅವಳನ್ನೇ ಮದುವೆ ಮಾಡ್ಕೋತೀನಿ ಅಂತ ಪ್ರಾಮಿಸ್ ಮಾಡಿದ್ರು. ನೋಡಿದ್ರೆ ಯಾರನ್ನೋ ಕಟ್ಕೊಂಡ್ಬಿಟ್ಟು ಮನೆಗೆ ಹಾರ ಹಾಕೊಂಡು ಹೋದ್ರು. ಅವಳು ನೋಡ್ತಾಳೆ, ಸತೀಶ್ ನನ್ನ ಕೈ ಕೊಟ್ಟ, ಮದುವೆ ಮಾಡ್ಕೋತೀನಿ ಅಂತ ಯಾರನ್ನೋ ಕಟ್ಕೊಂಡ್ಬಿಟ್ಟಿದ್ದಾನೆ, ನಾನ್ ಬದುಕಿರಬಾರ್ದು ಅಂಟು ಬಚ್ಚಲ್ ಮನೆಗೆ ಹೋದ್ಲು, ಬೋಲ್ಟ್ ಹಾಕೊಂಡ್ಲು, ಸೀಮೆಣ್ಣೆ ಸುರ್ಕೊಂಡ್ಲು, ಸಾಯ್ಬೇಕು ಅಂತ. ಮೈಂಡ್ ಒಂದು ಕ್ಷಣ ಹೇಳುತ್ತೆ ಅವಳಿಗೆ, ಹುಚ್ಚುಡುಗಿ ಸಾಯ್ಬೇಡ. ಹೇಳೋದು ನಿಜ. ಅದಕ್ಕೆ ಸೈಕಾಲಜಿನಲ್ಲಿ ಇನ್ಸ್ಟಿಂಕ್ಟ್ ಆಫ್ ಮೈಂಡ್ ಅಂತಾರೆ. ಒಂದು ಕ್ಷಣ ಹೇಳುತ್ತೆ. ಯಾವ್ದೋ ಕಾಲೇಜಲ್ಲಿ ಸ್ಟ್ರೈಕ್ ಆಗ್ತಾ ಇರ್ತದೆ, ಹುಡುಗರೆಲ್ಲ ಕಲ್ಲು ಹೊಡಿತಾ ಇದ್ದಾರೆ, ನೀವು ಹೋಗ್ತಾ ಇದ್ದೀರಾ, ಮೈಂಡ್ ಹೇಳುತ್ತೆ, ಏ ಹೋಗ್ಬೇಡ ಅಲ್ಲಿ ಡೇಂಜರು, ಕಲ್ಲು ಹೊಡಿತಾ ಇದ್ದಾರೆ ಅಂದಾಗ, ಏ ನಾನೇನ್ ಕಲ್ಲು ಹೊಡೆದಿಲ್ಲ, ನನ್ಗೇನ್ ಮಾಡ್ತಾರೆ ಹೋದ್ರೆ ನೀವು ಅವರಷ್ಟು ಕಲ್ಲು ಹೊಡೆದು ಓಡೋಗಿರ್ತಾರೆ. ಮೈಂಡ್ ಹೇಳುತ್ತೆ. ಸೈಕಾಲಜಿನಲ್ಲಿ ಇನ್ಸ್ಟಿಂಕ್ಟ್ ಆಫ್ ಮೈಂಡ್ ಅಂತಾರೆ. ಒಂದು ಸೆಕೆಂಡ್ ಆ ಹುಡುಗಿ ಹೇಳುತ್ತೆ, ಹುಚ್ಚುಡುಗಿ ಸಾಯ್ಬೇಡ, ಸತೀಶ್ ಕೈ ಕೊಟ್ರೆ ಏನಂತೆ, ಶೇಷಾದ್ರಿ ಶೇಖರ್ ಇಲ್ವಾ ನಿನಗೆ, ಅವನೊಬ್ಬನೇ ಇರೋದು ಅಂತ ಹೇಳುತ್ತೆ. ಶೇಷಾದ್ರಿ ಶೇಖರ್ ಹೇಳಲ್ಲ, ಎಕ್ಸಾಂಪಲ್ ಹೇಳಿದೆ. ಅವನೊಬ್ಬನೇ ಇರೋದು. IAS ಆಫೀಸರ್ನ ಮದುವೆ ಆಗು, IPS ಆಫೀಸರ್ನ ಮದುವೆ ಆಗು, ಡಾಕ್ಟರ್ ಮದುವೆ ಆಗು, ಅವನ್ ಕೈ ಕೊಟ್ರೆ ಏನಂತೆ, ಚಾಲೆಂಜ್ ಮಾಡೋನ್ಗೆ ಅಂತ ಮೈಂಡ್ ಹೇಳುತ್ತೆ. ಆಗ ಹೌದು ಬದುಕೋಬೇಕು ಅಂತ ಬೋಲ್ಟ್ ತೆಕ್ಕೊಂಡು ಬಂದ್ಬಿಡ್ತಾಳೆ. ಎದುರುಗಡೆ ಇವರಿದ್ದಾರೆ, ಇವ್ರನ್ನ ಹಿಡ್ಕೊಂಡ್ಬಿಡ್ತಾಳೆ ಅವಳು. ಖುಷಿ ಪಡ್ಬೇಡಿ, ಲವ್ ಇಂದ ಅಲ್ಲ, ಭಯಕ್ಕೆ. ಒಂದ್ ನಿಮಿಷಕ್ಕೆ ಲವ್ ಆಗ್ಬಿಡಲ್ಲ. ಇವ್ರನ್ನ ಹಿಡ್ಕೊಂಡ್ಬಿಡ್ತಾಳೆ, ಇವ್ರು ಓಡೋಗ್ತಾರೆ. ಮತ್ತ್ ಹೆಂಗ್ ಸರ್ ಬದುಕೋಸ್ಕೋಬೇಕು, ಬದುಕೋಬೇಕು ಅಂದ್ರೆ stop drop roll, stop drop roll. ಯಾರ ಬಾಡಿಗಾದ್ರು ಬೆಂಕಿ ಹತ್ಕೊಂಡ್ಬಿಟ್ರೆ ಓಡಕ್ ಬಿಡ್ಬೇಡಿ ಅವ್ರನ್ನ, ನಿಲ್ಸಿ. ಹೆಂಗ್ ನಿಲ್ಸೋದು? ಒಂದ್ ದೊಡ್ಡ ಬೆಡ್ಶೀಟು, ಬ್ಲಾಂಕೆಟು, ಟೇಬಲ್ ಕ್ಲಾತ್ ಏನ್ ಸಿಕ್ಕರೆ ತಗೊಳ್ಳಿ. ಕರ್ಚೀಫ್ ಅಲ್ಲ, ಕರ್ಚೀಫ್ ಸಿಕ್ಕದು ತೋರ್ಸಕ್ಕೋಸ್ಕರ ತಗೋತಾ ಇದೀನಿ. ಬ್ಲಾಂಕೆಟ, ಬೆಡ್ಶೀಟ, ಟೇಬಲ್ ಕ್ಲಾತ್ ತಗೊಳ್ಳಿ. ಆ ಹುಡುಗಿನ ಹುಡುಗನ ಓಡ್ತಾ ಇದ್ರೆ ಸ್ಟಾಪ್, ಮಕ್ಕಳ ಮೇಲೆ ಬಟ್ಟೆ ಹಾಕೊಳ್ಳಿ, ಅವ್ರು ನಮ್ಮನ್ನ ನೋಡ್ಬಾರ್ದು ಅವ್ರು. ಸ್ಟಾಪ್ ಮಾಡಿ. ಓಡೋದಷ್ಟು ಬೆಂಕಿ ಜಾಸ್ತಿ ಆಗುತ್ತೆ ಗಾಳಿ. ಡ್ರಾಪ್ ಮಾಡಿ, ನಾವು ಅನ್ಕೊಂಡು ಬೀಳ್ಸಿ, ಹೆಡ್ ಇಂಜುರಿ ಮಾಡಕ್ ಬಿಡ್ಬೇಡಿ. ಬೀಳ್ಸಿ ಅನ್ನಲ್ಲ ಸಣ್ಣ ರಾಹಕ್ಕಂತ ತಲೆ ಒಡೆಯೋ ಮಾಡಕ್ ಬಿಡ್ಬೇಡಿ. ನಿಧಾನಕ್ಕೆ ಬೀಳ್ಸಿ. ಅವಳು ಯಾವ ಬಟ್ಟೆಯಿಂದ ಮುಚ್ಚಿದ್ರೋ ಅದೇ ಬಟ್ಟೆಯಿಂದ ಅವಳನ್ನ ರೋಲ್ ಮಾಡಿ, ನೆಲದ ಮೇಲೆ ರೋಲ್ ಮಾಡಿ, ರೋಲ್ ಮಾಡಿ, ರೋಲ್ ಮಾಡಿ, ರೋಲ್ ಮಾಡಿ. ಯಾವಾಗ ರೋಲ್ ಮಾಡ್ತೀರಾ ಗಾಳಿ ಕಟ್ಟಾಗತ್ತೆ, ಬೆಂಕಿ ಆರೋಗುತ್ತೆ. ಯಮ ಯಾತನೆ ಉರಿತಾ ಇತ್ತು, ಬೆಂಕಿ ಆರ್ಸದ್ರಿ ರೋಲ್ ಮಾಡ್ಬಿಟ್ಟು.
ಈಗ ಮುಂದಿನ ಪ್ರಶ್ನೆ, ಅವಳ ಮೈ ಮೇಲೆ ನೀರು ಸುರಿಬೇಕು, ಸುರಿಬಾರ್ದು?
ಸುರಿಬಾರ್ದು.
ಸುರಿಬಾರ್ದು. ಯಾಕೆ?
ಗಾಯ.
ಬೊಬ್ಬೆ ಬಂದ್ಬಿಡುತ್ತೆ. ನೀರು ಸುರಿಬೇಡಿ, ಅವಳು ಹಾಗೆ ಸಾಯ್ಲಿ. ಆಯ್ತಾ? ನೀರು ಸುರಿದೆ ಅವಳು ಬದುಕಿಸ್ಬೇಡಿ, ಅವಳು ಹಂಗೆ ಸಾಯ್ಲಿ. ಮತ್ತೆ ಯಾಕೆ ಕಾಪಾಡಿದ್ರಿ? ಸ್ಟಾಪ್ ಡ್ರಾಪ್ ರೋಲ್ ಮಾಡಿ. ನೀರು ಹಾಕಬೇಕು, ನೀರು ಹಾಕಬೇಕು, ನೀರೇ ಹಾಕಬೇಕು. ದೇವರು ಕೊಟ್ಟರು ಬೆಂಕಿ, ದೇವರು ಕೊಟ್ಟರು ನೀರು. 15 ನಿಮಿಷ ಸುರಿಬೇಕು. ಬೊಬ್ಬೆ ಬಂದ್ಬಿಡುತ್ತೆ ಅಂತ ಬೊಬ್ಬೆ ಹೊಡ್ಕೋಬೇಡಿ. ಬೊಬ್ಬೆ is nothing, but ಬೊಬ್ಬೆನ puncture ಮಾಡಿದ್ರೆ ಅಷ್ಟೇ. ಸ್ಟಾಪ್ ಡ್ರಾಪ್ ರೋಲ್ ಮಾಡಿ 15 ನಿಮಿಷ ನೀರು ಸುರಿಬೇಕು. ನೀರು ಸುರಿದಿಲ್ಲ ಅಂದ್ರೆ ಏನಾಗುತ್ತಪ್ಪ ಅಂತಂದ್ರೆ, ಇದು ನಮ್ಮ ಚರ್ಮದ ಚಿತ್ರ ಇದೆ. ಏನ್ ಸರ್ ಇಷ್ಟಪ್ಪ ಚರ್ಮ ಇದೆ ಸರ್ ಬೇಡಿ, ಇಷ್ಟೇ ದಪ್ಪನೇ ಚರ್ಮ, ಇಷ್ಟಪ್ಪನೇ ನಮ್ಮ ಚರ್ಮ. ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದ್ರೆ ಹಿಂಗ್ ಕಾಣುತ್ತೆ. ಮೇಲ್ಗಡೆ ಲೇಯರ್ಗೆ ಎಪಿಡರ್ಮಿಸ್ ಅಂತಾರೆ, ಈ ಥಿಕ್ನೆಸ್ ಮೇಲ್ಗಡೆ. ಆ ಥಿಕ್ನೆಸ್ ಒಳಗಡೆಗೆ ಡರ್ಮಿಸ್ ಅಂತಾರೆ, ಇಂಥ ಪಕ್ಕೆಗೆ ಸಬ್ಕ್ಯುಟೇನಿಯಸ್ ಟಿಶ್ಯೂ ಅಂತಾರೆ. ಮಸಲ್ಗೆ ಅಂಟ್ಕೊಂಡಿದೆ ಇಷ್ಟೇ ದಪ್ಪ ಚರ್ಮ ನಮ್ದು. ತಕ್ಷಣ ನೀರು ಹಾಕ್ಬಿಟ್ರೆ 15 ನಿಮಿಷ, ಐಸ್ ನೀರು ಬೇಡ, ನಾರ್ಮಲ್ ನೀರು, 15 ನಿಮಿಷ ನೀರು ಸುರಿದ್ರೆ ಫಸ್ಟ್ ಡಿಗ್ರಿ ಬರ್ನ್ ಅಲ್ಲಿ ಎಂಡಾಗುತ್ತೆ. ಏನ್ ಸರ್ ಫಸ್ಟ್ ಡಿಗ್ರಿ ಬರ್ನ್ ಅಂದ್ರೆ, ಮೇಲ್ಗಡೆ ಪಿಂಕ್ ಆಗಿತ್ತು ಚರ್ಮ, ಸುಟ್ಟದಕ್ಕೆ ರೆಡ್ ಆಗೋಯ್ತು, ಮೇಲ್ಗಡೆ ಮಾತ್ರ ರೆಡ್ ಆಯ್ತು, ಹೊರಗಡೆ ಹೆಂಗಿತ್ತು ಹಂಗೆ ಇದೆ. ಫಸ್ಟ್ ಡಿಗ್ರಿ ಬರ್ನ್ ಅಂತಾರೆ. 6 ವಾರದಲ್ಲಿ ನಿಮ್ಗೆ ಹೊಸ ಚರ್ಮ ಬೆಳೆಯುತ್ತೆ. ನನ್ನ ಮಾತು ನಂಬಿ. ತಕ್ಷಣ ನೀರು ಹಾಕಿ ಕೂಲ್ ಮಾಡೋದ್ರಿಂದ 6 ವಾರದಲ್ಲಿ ಹೊಸ ಚರ್ಮ ಬೆಳೆಯುತ್ತೆ. ನೀವು ನೀರು ಹಾಕೋದು ಡಿಲೇ ಮಾಡಿಬಿಟ್ರೆ ಸೆಕೆಂಡ್ ಡಿಗ್ರಿ ಬರ್ನ್ ಅಂತಾರೆ. ಮೇಲೆ ಡರ್ಮಿಸು ಸುಟ್ಟೋಯ್ತು, ಕೆಂಪಾಯ್ತು, ಒಳಗಡೆ ಡರ್ಮಿಸು ಎಪಿಡರ್ಮಿಸು ಸುಟ್ಟೋಯ್ತು, ಡರ್ಮಿಸು ಸುಟ್ಟೋಯ್ತು, ಬೊಬ್ಬೆನೂ ಬಂತು. ನಿಮ್ ಚರ್ಮ ಬೆಳೆಯೋಕೆ 6 ತಿಂಗಳು ಬೇಕಾಗತ್ತೆ. ನೀವು ನೀರೇ ಹಾಕಿಲ್ಲ ಅಂದ್ರೆ ಫುಲ್ ಚರ್ಮನೇ ಸುಟ್ಟೋಗುತ್ತೆ, ಚರ್ಮನೇ ಇರೋದಿಲ್ಲ ಇಲ್ಲಿ. ಬೇರೆ ಕಡೆಯಿಂದ ಚರ್ಮ ತಗೊಂಡು ಗ್ರಾಫ್ಟಿಂಗ್ ಮಾಡ್ಬೇಕಾಗತ್ತೆ. ದಯವಿಟ್ಟು ಬಹಳ ಜನ ಗೊತ್ತಿಲ್ಲ, ತಪ್ಪು ಮಾಡ್ತಾ ಇದ್ದೀರಾ. ನೀರ್ ಹಾಕಿದ್ರೆ ಬೊಬ್ಬೆ ಬರುತ್ತೆ ಅನ್ಕೊಂಡು ಮಾಡಬೇಡಿ. ನೀರ್ ಹಾಕಿ 15 ನಿಮಿಷ ನೀರು ಸುರಿರಿ. ಬರ್ನಾಲ್ ಹಾಕ್ಬೇಡಿ, ಜೇನುತುಪ್ಪ ಹಾಕ್ಬೇಡಿ, ಮೊಸರು ಹಾಕ್ಬೇಡಿ, ಹಾಲು ಹಾಕ್ಬೇಡಿ, ಪಂಚಾಮೃತ ಅಭಿಷೇಕ ಮಾಡಬೇಡಿ. ದೇವರು ಕೊಟ್ಟರು ಬೆಂಕಿ, ದೇವರು ಕೊಟ್ಟರು ನೀರು. 15 ನಿಮಿಷ ಸುರಿ. ಬಾಡಿ ಕೂಲ್ ಆದ್ಮೇಲೆ ಹಂಗೆ ಪೇಷಂಟ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ. ಇರೋದಲ್ಲ ಕಂಜೂಸು, ನಂದು ಸರ್ ಬೆಡ್ಶೀಟು ನಮ್ಮನೆ ತಂದು ಹಾಕಿದ್ದು, ನನ್ನ ಬೆಡ್ಶೀಟ್ ಸರ್ ಎಳ್ಕೊಳಕ್ ಹೋಗ್ಬಿಟ್ಟು ಮಾಂಸ ಎಲ್ಲ ಬಂದ್ಬಿಡುತ್ತೆ. ಎಳ್ಕೋಬೇಡಿ.